ಈ ಸ್ತೋತ್ರವನ್ನು ಯಾವತ್ತು ಹೇಳಬೇಕು? ದಿನನಿತ್ಯ ಹೇಳಬೇಕು. ದಿನನಿತ್ಯ ಹೇಳಿದಾಗ ಅವತ್ತಿನ ಯೋಗ್ಯವಾದದ್ದನ್ನು ದೇವರು ಅನುಗ್ರಹ ಮಾಡ್ತಾನೆ. ಬೆಳಗ್ಗೆ ಎದ್ದು ಒಮ್ಮೆ ಶುದ್ಧನಾಗಿ ಈ ಸ್ತೋತ್ರವನ್ನು ಹೇಳಿಕೊಂಡ್ರೆ ಅವತ್ತಿನ ದಿವಸ ಒಳ್ಳೆಯ ರೀತಿಯಲ್ಲಿ ಆಗತ್ತೆ. ಯಾಕೆ? ಯದ್ಧಿತಂ ಅಂತ ಹೇಳಿ ಮಮ ಅದ್ಯ, ಇವತ್ತು ನನಗೆ ಯಾವುದು ಒಳ್ಳೆಯದೋ ಅದನ್ನು ನನಗೆ ದಯಪಾಲಿಸುವಂಥ ಪ್ರಾರ್ಥನೆ ಇರೋದರಿಂದ ಅವತ್ತು ದೇವರ ಅನರ್ಥವನ್ನು ಮಾಡೋದಿಲ್ಲ. ಆದ್ದರಿಂದ ಯಾವತ್ತು ನಮಗೆ ಒಳ್ಳೆಯದಾಗಬೇಕೋ ಅವತ್ತು ಈ ಸ್ತೋತ್ರವನ್ನು ಹೇಳಬೇಕು. ಯಾವತ್ತು ಒಳ್ಳೆಯದಾಗಬೇಕು? ದಿನನಿತ್ಯ ಒಳ್ಳೆಯದಾಗಬೇಕು ತಾನೆ. ಹೀಗಾಗಿ ದಿನನಿತ್ಯವೂ ಹೇಳಬೇಕಾದಂತಹ ಸ್ತೋತ್ರ ವಾದಿರಾಜರು ರಚನೆ ಮಾಡಿಕೊಟ್ಟಿರುವ ಈ ದಿವ್ಯವಾಗಿರುವ ಮಂಗಲಮಯವಾಗಿರುವ ಈ ಸ್ತೋತ್ರ, ಇದನ್ನು ದಿನನಿತ್ಯವೂ ಪಠನ ಮಾಡಬೇಕು. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸತಾಂ. jnanagamya ದಿಂದ ನಡೀತಾ ಇರುವ ನಿರಂತರ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಎಲ್ಲ ಸಜ್ಜನರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಾದಿರಾಜ ಗುರುಸಾರ್ವಭೌಮರ ಮಂಗಲಮಯವಾಗಿರುವ ಉತ್ತಮವಾದ ಜ್ಞಾನವನ್ನು ದಯಪಾಲಿಸುವ, ಇಂದ್ರಿಯಗಳಿಗೆ ಚೈತನ್ಯವನ್ನು ನೀಡುವ, ಶರೀರಕ್ಕೆ ಪುಷ್ಟಿಯನ್ನು ನೀಡುವಂತಹ ದಿವ್ಯ ಔಷಧದಂತಿರುವ ಕೃಷ್ಣ ಸ್ತುತಿಯ ಚಿಂತನೆಯನ್ನು ಹಿಂದಿನ ಎರಡು ಸಂಚಿಕೆಗಳಲ್ಲಿ ಮಾಡಿದ್ದೇವೆ. ಅದರ ಮುಂದುವರೆದ ಭಾಗವನ್ನು ಈಗ ನೋಡೋಣ. ವಾದಿರಾಜರು ಆ ಕೃಷ್ಣನ ಮೂರ್ತಿ ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಮೂಡುವಂತೆ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಅವನ ಚೆನ್ನಾಗಿ ಬೆಳೆದಿರುವ ಸಮೃದ್ಧವಾಗಿರುವ ಕೇಶರಾಶಿಯ ಚಿಂತನೆ, ವಿಶಾಲವಾದ ಅನುಕಂಪಯುಕ್ತವಾಗಿರುವ ದೃಷ್ಟಿ, ಅವನ ತುಂಬಿದ ಕಪೋಲಗಳು, ಚಂದ್ರನಂತೆ ಹೊಳೆಯುವ ಮುಖ, ಆ ಕಿವಿಗಳಲ್ಲಿ ಓಲಾಡುವಂತಹ ಓಲೆಗಳು, ವಿಶಾಲವಾದ ವಕ್ಷಸ್ಥಲ, ಕೈಯಲ್ಲಿ ಪುಟ್ಟ ಬಾಲಕನ ಕೈಯಲ್ಲಿ ಹಿಡಿದಿರುವಂತಹ ಕಡಗೋಲು ಹಾಗೂ ಹಗ್ಗ, ಅವುಗಳ ಚಿಂತನೆಯನ್ನು ಮಾಡೋದನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ಗಮನಿಸಿದ್ದೇವೆ. ಈಗ ಆರನೇ ಶ್ಲೋಕವನ್ನು ಗಮನಿಸಿ. ರಮ್ಯತಮೋದರಜಘನಂ ಕಮ್ರೋರುಂ ವೃತ್ತಜಾನುಯುಗಜಂಘಂ ರಕ್ತಾಬ್ಜ ಸದೃಶಪಾದಂ ಹಸ್ತಾಭ್ಯಾಂ ತ್ವಾರ್ಚಯಾಮಿ ಸದಯ ಕದಾ.
ರಮ್ಯತಮ ಉದರ ಜಘನಂ, ಅತ್ಯಂತ ಸುಂದರವಾಗಿರುವ, ರಮ್ಯತಮ ಸುಂದರ ಅಲ್ಲ, ರಮ್ಯತಮ ಅತ್ಯಂತ ಸುಂದರವಾಗಿರುವ ಉದರ, ಆ ಹೊಟ್ಟೆ, ಪುಟ್ಟ ಬಾಲಕನ ಆ ಕೃಷ್ಣನ ಆ ಹೊಟ್ಟೆ ಎಷ್ಟು ಚೆನ್ನಾಗಿದೆ, ಮುದ್ದು ಮುದ್ದಾಗಿರುವ ಆ ಕೃಷ್ಣ, ಅವನ ಪುಟ್ಟ ಹೊಟ್ಟೆ, ಸುಂದರವಾಗಿರುವ ಹೊಟ್ಟೆ, ಜಘನ ಕಟಿಭಾಗ, ಸೊಂಟದ ಭಾಗ ಬಹಳ ಸುಂದರವಾಗಿದೆ, ಮುದ್ದ ಕೃಷ್ಣನ ಸೊಂಟದ ಭಾಗ. ಕಮ್ರ ಊರುಂ, ಊರು ಅಂತಂದರೆ ತೊಡೆ, ಕಮ್ರ ಅಂತಂದರೆ ಮನೋಹರ, ಅತ್ಯಂತ ಮನೋಹರವಾಗಿರುವ ಆ ತೊಡೆ, ಪುಟ್ಟ ಕೃಷ್ಣನ ತೊಡೆ. ವೃತ್ತ ಜಾನು, ಮೊಣಕಾಲು, ಅದು ದುಂಡಕ್ಕಿರುವಂತಹ ಮೊಣಕಾಲು. ಅದೇ ರೀತಿಯಲ್ಲಿ ಜಾನು ಯುಗ ಜಂಘಂ, ಯುಗ ಅಂತಂದರೆ ಜೋಡಿ, ಎರಡು ಎರಡು ಆ ಮೊಣಕಾಲು. ಅದೇ ರೀತಿಯಲ್ಲಿ ಜಂಘ ಅಂತಂದರೆ ಕಿಣಕಾಲು, ಮೊಣಕಾಲಿನ ಕೆಳಭಾಗ ಕಿಣಕಾಲು, ಅದು ಅಷ್ಟು ಸುಂದರವಾಗಿದೆ. ವೃತ್ತ ದುಂಡಕ್ಕಿದೆ, ಅಷ್ಟು ಸುಂದರವಾಗಿದೆ ಆ ಪುಟ್ಟ ಕೃಷ್ಣನ ಅದರ ಚಿಂತನೆಯನ್ನು ಮಾಡ್ತಾ ರಕ್ತಾಬ್ಜ ಸದೃಶ ಪಾದಂ, ರಕ್ತದ ಕೆಂಪಾಗಿರುವ ಕಮಲ, ಕಮಲ ಅದು ಸ್ನೇಹಮಯವಾಗಿರುವಂಥದ್ದು, ಚೆನ್ನಾಗಿರುವಂಥದ್ದು. ಪರಮಾತ್ಮನ ಪಾದ ಹೇಗಿದೆ, ಕೃಷ್ಣನ ಪಾದ ಹೇಗಿದೆ? ರಕ್ತಾಬ್ಜ, ಕೆಂಪು ಪಾದ, ಕೆಂಪು ಪಾದ, ಆ ಅಂಗಾಲು ಪೂರ್ತಿಯ ಕೆಂಪಾಗಿದೆ. ಹೀಗಾಗಿ ಕೆಂಪು ಕಮಲದಂತೆ ಇರುವಂತಹ ಪಾದ ರಕ್ತಾಬ್ಜ ಸದೃಶ ಪಾದಂ. ರಕ್ತ, ರಕ್ತ ಅಂತಂದರೆ ಕೆಂಪು ಅಂತ ಒಂದರ್ಥ, ಇನ್ನೊಂದು ಅನುರಕ್ತ ಅಂತ ಅರ್ಥ. ಭಕ್ತರ ಮೇಲೆ ಅನುರಾಗ ಇರುವಂತಹ ಪಾದ. ಪರಮಾತ್ಮ ತನ್ನ ಪಾದದಿಂದ ಏನು ಮಾಡ್ತಾನೆ? ಪಂಡಿತಾಚಾರ್ಯ ವರ್ಣನೆ ಮಾಡ್ತಾರೆ, ಭಕ್ತರ ಹೃದಯವನ್ನು ಮೆಟ್ಟಿ ಮೆಟ್ಟಿ ಅವರ ಹೃದಯದಲ್ಲಿರುವಂತಹ ಎಲ್ಲ ರಜೋಗುಣವನ್ನೆಲ್ಲವನ್ನೂ ಕೂಡ ಧ್ವಂಸ ಮಾಡಿ ಪಾದ ಕೆಂಪಾಗಿದೆ ಅಂತ ಚಿಂತನೆ ಮಾಡ್ತಾರೆ. ಹಾಗೆ ರಕ್ತಾಬ್ಜ ಸದೃಶ ಪಾದಂ, ಕೆಂಪಾಗಿರುವ ಭಕ್ತರ ಮೇಲಿನ ಅನುಕಂಪದಿಂದ ಕೂಡಿರುವಂತಹ, ಅವನ ಹೃದಯದಲ್ಲಿ ಮಾತ್ರ ಅನುಕಂಪ ಇರೋದಲ್ಲ, ಪಾದದಲ್ಲಿಯೂ ಅನುಕಂಪ ಇದೆ. ಯಾಕೆ? ನೇಹನಾನಾಸ್ತಿ ಕಿಂಚನ, ಅವನ ಪಾದ ಬೇರೆಯಲ್ಲ, ಹೃದಯ ಬೇರೆಯಲ್ಲ. ಆದ್ದರಿಂದ ಭಕ್ತರ ಮೇಲಿನ ಅನುಕಂಪದಿಂದ ಕೂಡಿರುವಂತಹ ಆ ಸುಂದರವಾದ ಪಾದ, ರಕ್ತಾಬ್ಜ ಸದೃಶ ಪಾದಂ, ಕಮಲದಂತೆ ಸುಂದರವಾಗಿರುವ ಕಾಲು ಇರುವಂತಹ ಆ ಶ್ರೀಕೃಷ್ಣನ ದಿವ್ಯ ಮೂರ್ತಿಯನ್ನು ಹಸ್ತಾಭ್ಯಾಂ, ನನ್ನ ಈ ಕೈಗಳಿಂದ ನಾನು ಪೂಜೆ ಮಾಡಬೇಕಾಗಿದೆ. ಈ ಕೈಗಳನ್ನು ನೀನು ದಯಪಾಲಿಸಿದ್ದಿ, ಇದಕ್ಕೆ ಸಾಮರ್ಥ್ಯವನ್ನು ನೀಡು, ನಡಗಬಾರದು, ಪೂಜೆ ಮಾಡಬೇಕು ಚೆನ್ನಾಗಿ. ಗಂಟೆಯನ್ನು ಅಲುಗಾಡಿಸೋದಕ್ಕಿಂತ ಬ ಮಂಗಳಾರತಿಯನ್ನು ಮಾಡುವ ಕೈಯೇ ಅಲುಗಾಡಿದರೆ ಪೂಜೆ ಮಾಡಲಿಕ್ಕೆ ಹೇಗೆ ಸಾಧ್ಯ? ಅಭಿಷೇಕ ಮಾಡುವ ಕೈ ಅಲುಗಾಡ್ತಾ ಇದ್ದರೆ ಹೇಗೆ ಪೂಜೆ ಮಾಡಲಿಕ್ಕೆ ಸಾಧ್ಯ? ಆದ್ದರಿಂದ ಒಳ್ಳೆ ದೇಹಕ್ಕೆ ಸಾಮರ್ಥ್ಯವನ್ನು ಕೊಡು, ಪುಷ್ಟಿಯನ್ನು ನೀಡು, ಎಲ್ಲ ಅವಯವಗಳು ಚೆನ್ನಾಗಿ ಪುಷ್ಟವಾಗಲಿ, ನಿನ್ನ ಪೂಜೆಯನ್ನು ಕೊನೆ ಉಸಿರಿನ ತನಕವೂ ಕೂಡ ಮಾಡುವಂತೆ ಸಾಮರ್ಥ್ಯವನ್ನು ದಯಪಾಲಿಸು ಅಂತ ಭಕ್ತರ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಹಸ್ತಾಭ್ಯಾಂ ತ್ವಾ ಅರ್ಚಯಾಮಿ ಸದಯ ಕದಾ. ಸದಯ ದಯಾಮಯನಾಗಿರುವಂತಹ, ದಯೆಯಿಂದ ಕೂಡಿರುವಂತಹ ಪರಮಾತ್ಮನೇ, ನಾನು ಯಾವಾಗ ನಿನ್ನ ಪೂಜೆಯನ್ನು ನಿರಂತರವಾಗಿ ಮಾಡಲಿ. ದೋಷಾತಿ ದೂರಂ ಶುಭಗುಣರಾಶಿಂ ದಾಸೀಕೃತಾಖಿಲಾನಿಮಿಷಂ ಭೂಷಣಭೂಷಿತಗಾತ್ರಂ ನೇತ್ರಾಭ್ಯಾಂ ಚಿತ್ರಚರಿತ ವೀಕ್ಷೇ ತ್ವಾಂ. ದೇವರೇ, ನಿನ್ನನ್ನು ನಾನು ನೋಡಬೇಕಾಗಿದೆ, ಕಣ್ಣು ತುಂಬಿ ನಿನ್ನನ್ನು ನಾನು ನೋಡಿ ಆನಂದಿಸಬೇಕಾಗಿದೆ. ಎಂಥವನು ನೀನು? ದೋಷಾತಿ ದೂರಂ, ದೋಷದಿಂದ ಬಹುದೂರನಾಗಿದ್ದೀಯ. ದೋಷ ನಿನ್ನ ಬಳಿಯಲ್ಲೇ ಸುಳಿಯೋದಿಲ್ಲ, ಅಷ್ಟು ದೋಷಕ್ಕೆ ದೂರನಾಗಿದ್ದಿ. ನಿನ್ನಲ್ಲಿ ಯಾವುದೇ ರೀತಿಯ ದೋಷ ಇಲ್ಲ ಅಂತ ಅರ್ಥ. ಶುಭ ಗುಣ ರಾಶಿಂ, ಎಲ್ಲ ಗುಣಗಳು ನಿನ್ನಲ್ಲಿ ಇವೆ. ಅಲ್ಲ, ನೀನೇ ಗುಣನಾಗಿದ್ದೀಯ, ಗುಣರಾಶಿಯಾಗಿದ್ದೀಯ. ಭಗವಂತನಿಗೂ ಅವನ ಗುಣಗಳಿಗೂ ಭೇದವೇ ಇಲ್ಲ. ಮತ್ತೆ ನೇಹ ನಾನಾಸ್ತಿ ಕಿಂಚನ. ಚಿತ್ರ ಗುಣರಾಶಿಂ ಶುಭ ಗುಣರಾಶಿಂ, ಅನೇಕ ಗುಣಗಳು, ಅನಂತವಾದಂತಹ ಗುಣಗಳು, ಎಲ್ಲ ಎಂತಹ ಗುಣಗಳು? ಮಂಗಲಮಯವಾದಂತಹ ಗುಣ. ನಮ್ಮಲ್ಲಿ ಗುಣ ಇದೆ. ಯಾವ ಗುಣ? ಸತ್ವ ರಜಸ್ಸು ತಮಸ್ಸು ಅಂತ ನಮ್ಮನ್ನು ಕಟ್ಟಿ ಹಾಕುವಂತಹ ಗುಣಗಳಿವೆ. ಭಗವಂತನಲ್ಲಿ ಆ ಗುಣಗಳಿಲ್ಲ. ಆದ್ದರಿಂದ ಆ ಅಭಿಪ್ರಾಯದಿಂದ ಭಗವಂತ ನಿರ್ಗುಣ. ಅವನಲ್ಲಿ ಸತ್ವ ರಜಸ್ಸು ತಮಸ್ಸು ಅಂತನೋ ಗುಣಗಳಿಲ್ಲ. ಶುಭ ಗುಣಗಳು ಅನಂತ ಇವೆ. ಕಲ್ಯಾಣ ಗುಣಗಳು, ಮಂಗಲಮಯವಾಗಿರುವ ಗುಣ, ಅಜ್ಞಾನದ ಲೇಷ ಇಲ್ಲದೇ ಇರುವ ಜ್ಞಾನ, ದುಃಖದ ಸ್ಪರ್ಶ ಇಲ್ಲದೇ ಇರುವಂತಹ ಸುಖ, ಅಸಾಮರ್ಥ್ಯ ಲೇಷವೂ ಕೂಡದೇ ಇರುವಂತಹ ಪರಮ ಸಾಮರ್ಥ್ಯ, ಇಂತಹ ಅನಂತ ಗುಣಗಳು ಪರಮಾತ್ಮನಲ್ಲಿ ಇವೆ. ಪರಮಾತ್ಮನೇ ಆ ಗುಣಸ್ವರೂಪನಾಗಿದ್ದಾನೆ. ಅಂತಹ ಶುಭ ಗುಣ ರಾಶಿಂ ದಾಸೀಕೃತ ಅಖಿಲ ಅನಿಮಿಷಂ. ಅನಿಮಿಷ ಅಂದರೆ ದೇವತೆ, ರೆಪ್ಪೆಯನ್ನ ಮಿಟಿಕಿಸದೇ ಇರುವಂತಹ ದೇವತೆಗಳನ್ನು ಅನಿಮಿಷ ಅಂತ ಕರೀತಾರೆ. ಅಂತಹ ಅನಿಮಿಷರು ಅವರೆಲ್ಲರೂ ಕೂಡ ಇವನಿಗೆ ದಾಸರಾಗಿದ್ದಾರೆ. ಲಕ್ಷ್ಮೀ ಬ್ರಹ್ಮಾದಿ ಸಮಸ್ತ ದೇವತೆಗಳು ದಾಸರಾಗಿದ್ದು ನಾನು ಮುಂದೆ ನಾನು ಮುಂದೆ ಅಂತ ಇವನ ಸೇವೆಯನ್ನು ಬಗೆ ಬಗೆಯಲ್ಲಿ ಮಾಡ್ತಾ ಇದ್ದಾರೆ. ಅಂತಹ ಪರಮಾತ್ಮ ಭೂಷಣ ಭೂಷಿತ ಗಾತ್ರಂ, ಅನೇಕ ಆಭರಣಗಳಿಂದ ಅಲಂಕೃತವಾದಂತಹ ದಿವ್ಯವಾದಂತಹ ರೂಪ ಪರಮಾತ್ಮನದ್ದು. ನೇತ್ರಾಭ್ಯಾಂ ಚಿತ್ರಚರಿತ ವೀಕ್ಷೇ ತ್ವಾಂ, ಈ ಕಣ್ಣುಗಳಿಂದ ಸುಂದರವಾದಂತಹ ಚರಿತ್ರೆ ಇರುವ ಪರಮಾತ್ಮನೇ, ನಾನು ನಿನ್ನನ್ನು ನೋಡ ಬಯಸ್ತಾ ಇದ್ದೇನೆ ಅಂತ ನಮ್ಮ ಪ್ರಾರ್ಥನೆ. ಮಧ್ವ ಪ್ರತಿಷ್ಠಿತಂ ತ್ವಾಂ ವಿಧ್ವಸ್ತಾಶೇಷ ಕುಜನ ಕುಲಂ ಮೂರ್ಧ್ನಾ ಪ್ರಣಮ್ಯ ಯಾಚೆ ತದ್ವಿರಚಯ ಯದ್ಧಿತಂ ಮಮಾದ್ಯ ಹರೇ.
ಪರಮಾತ್ಮ ನಿನ್ನನ್ನು ಮಧ್ವಾಚಾರ್ಯರು ಪ್ರತಿಷ್ಠೆ ಮಾಡಿದ್ದಾರೆ. ಮಧ್ವರ ಬಳಿಗೆ ನೀನೇ ಓಡಿ ಬಂದಿದ್ದೀಯ. ಮಧ್ವಾಚಾರ್ಯರು ಉಡುಪಿ ಕ್ಷೇತ್ರದಲ್ಲಿದ್ದರೆ ನೀನು ದ್ವಾರಕೆಯಿಂದ ಬಂದಿದ್ದೀಯ. ಯಾಕೆ? ಮಧ್ವಾಚಾರ್ಯರ ಮೇಲಿನ ಪ್ರೀತಿಯಿಂದ ದ್ವಾರಕೆಯಿಂದ ನೀನು ಇಲ್ಲಿಗೆ ಬಂದಿದ್ದಿ. ನಿನ್ನನ್ನು ಮಧ್ವಾಚಾರ್ಯರು ಮುಟ್ಟಿ ಪೂಜಿಸಿ ಪ್ರತಿಷ್ಠೆಯನ್ನು ಮಾಡಿ ಆರಾಧನೆಯನ್ನು ಮಾಡಿದ್ದಾರೆ. ಅವರ ಸ್ಪರ್ಶ ಆದರೆ ಸಾಕು. ಸ್ಪರ್ಶನಾತ್ ಭಗವತೋತಿ ಪಾವನಾತ್ ಸನ್ನಿಧಾನ ಪದತಾಂಗತಾಂ ಹರೇಹೇ. ಮಧ್ವಾಚಾರ್ಯರು ತಮ್ಮ ಕರಸ್ಪರ್ಶವನ್ನು ಮಾಡ್ತಾ ಇದ್ದಂತೆಯೇ ಪರಮಾತ್ಮ ಪೂರ್ಣವಾಗಿ ಸನ್ನಿಹಿತನಾಗಿದ್ದಾನೆ. ಇವತ್ತಿಗೂ ಮಧ್ವಾಚಾರ್ಯರು ಆ ಉಡುಪಿಯಲ್ಲಿ ಶ್ರೀಕೃಷ್ಣನ ಆರಾಧನೆಯನ್ನು ಮಾಡ್ತಾ ಇದ್ದಾರೆ. ಹೀಗೆ ಆ ಪರಮಾತ್ಮ ಅವನು ಮಧ್ವಾಚಾರ್ಯರಿಂದ ಸೇವೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾನೆ. ಮಧ್ವಾಚಾರ್ಯರಿಂದ ಪ್ರತಿಷ್ಠಿತನಾಗಿದ್ದಾನೆ. ಮಧ್ವಾಚಾರ್ಯರಿಂದ ಪ್ರತಿಷ್ಠಿತವಾಗಿರುವ ಶ್ರೀಕೃಷ್ಣನ ಮೂರ್ತಿ ಆ ಉಡುಪಿ ಕ್ಷೇತ್ರದಲ್ಲಿ ದರ್ಶನವನ್ನು ಮಾಡಬೇಕು. ಸಿದ್ಧಿ ವಿಘ್ನ ಮುಖ ದೋಷ ಭೇಷಜಂ. ನಮ್ಮ ಯಾವುದೇ ರೀತಿಯ ಅನಿಷ್ಟಗಳಿದ್ದರು ಉಡುಪಿ ಕ್ಷೇತ್ರಕ್ಕೇನು ಮಹತ್ವ, ಅಲ್ಲಿ ಯಾಕೆ ಕೃಷ್ಣನ ನೋಡಬೇಕು, ಎಲ್ಲಾದರೂ ನೋಡಬಹುದಲ್ಲ. ಆದರೆ ಉಡುಪಿ ಕ್ಷೇತ್ರದಲ್ಲಿ ವಿಶೇಷ, ನಮ್ಮ ಯಾವುದೇ ಅನಿಷ್ಟಗಳಿದ್ದರು, ನಮ್ಮ ಸಾಧನೆಗೆ ತೊಂದರೆಗಳು ಏನೇ ಇತ್ತು ಅಂತಾದರೂ ಕೂಡ ಅದು ಪರಿಹಾರ ಆಗಬೇಕು ಅಂತಂದರೆ ಆ ಉಡುಪಿ ಕೃಷ್ಣನ ಅನುಗ್ರಹ ಆಗಬೇಕು. ಸಿದ್ಧಿ ವಿಘ್ನ ಮುಖ ದೋಷ ಭೇಷಜಂ, ಅದಕ್ಕೆ ವೈದ್ಯನಾಗಿದ್ದಾನೆ, ರೋಗ ಪರಿಹಾರಕನಾಗಿದ್ದಾನೆ ಆ ಪರಮಾತ್ಮ. ಅವನ ಅನುಗ್ರಹ ಆಯಿತು ಅಂತಾದರೆ ಎಲ್ಲ ವಿಘ್ನಗಳೆಲ್ಲ ಪರಿಹಾರ ಆಗ್ತವೆ, ಸಾಧನೆಯ ಮಾರ್ಗದಲ್ಲಿ ನಾವು ಸುಖವಾಗಿ ಸಾಗಬಹುದಾಗಿದೆ. ಇದು ಮಧ್ವ ಪ್ರತಿಷ್ಠಿತನಾದಂತಹ ಆ ಕೃಷ್ಣನ ದರ್ಶನವನ್ನು ಮಾಡಬೇಕು. ಹಾಗೆ ನಮ್ಮ ಹೃದಯದಲ್ಲಿ ಮಧ್ವ ಪ್ರತಿಷ್ಠಿತನಾದ ಕೃಷ್ಣ ಬರಬೇಕು. ಮಧ್ವ ಪ್ರತಿಷ್ಠಿತನಾದ ಕೃಷ್ಣ ಉಡುಪಿಯಲ್ಲಿ ಸರಿ, ನಮ್ಮ ಹೃದಯದಲ್ಲಿ ಮಧ್ವ ಪ್ರತಿಷ್ಠಿತನಾದ ಕೃಷ್ಣ ಬರೋದು ಹೇಗೆ ಅಂತಂದರೆ, ಮಧ್ವಾಚಾರ್ಯರು ಶ್ರೀಕೃಷ್ಣನನ್ನು ಎಷ್ಟು ಚೆನ್ನಾಗಿ ತೋರಿಸಿಕೊಟ್ಟಿದ್ದಾರೆ. ಅವರ ಎಲ್ಲ ಕೃತಿಗಳು ದ್ವಾದಶ ಸ್ತೋತ್ರ ಆಗಿರಬಹುದು, ಕೃಷ್ಣಾಮೃತ ಮಹಾರ್ಣವ ಆಗಿರಬಹುದು, ಮಹಾಭಾರತ ತಾತ್ಪರ್ಯ ನಿರ್ಣಯ ಆಗಿರಬಹುದು, ಬ್ರಹ್ಮಸೂತ್ರ ಭಾಷ್ಯ ಆಗಿರಬಹುದು, ಗೀತಾ ಭಾಷ್ಯ ಆಗಿರಬಹುದು, ಎಷ್ಟು ಚೆನ್ನಾಗಿ ದೇವರನ್ನು ಅರ್ಥ ಮಾಡಿಸ್ತಾರೆ, ತೋರಿಸಿಕೊಡ್ತಾರೆ. ಮಧ್ವಾಚಾರ್ಯರು ತೋರಿಸಿದ ರೀತಿಯಿಂದ, ಅವರು ಹೇಳಿದ ಕ್ರಮದಿಂದ ದೇವರನ್ನು ಅರ್ಥ ಮಾಡಿಕೊಂಡು ನಮ್ಮ ಹೃದಯದಲ್ಲಿ ಆ ಚಿಂತನೆಯನ್ನು ಮಾಡಬೇಕು. ಹೀಗಾಗಿ ಮಧ್ವ ಪ್ರತಿಷ್ಠಿತನಾದ ಕೃಷ್ಣ ಅವನು ನಮ್ಮ ಹೃದಯದಲ್ಲಿ ಬರಬೇಕು. ಈ ರೀತಿಯಲ್ಲಿ ಮಧ್ವ ಪ್ರತಿಷ್ಠಿತಂ ತ್ವಾಂ ವಿಧ್ವಸ್ತ ಅಶೇಷ ಕುಜನ ಕುಲಂ. ದುಷ್ಟರು ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಧ್ವಂಸಗೊಳಿಸಿದಂಥವನು. ವಿಧ್ವಸ್ತ ಅಶೇಷ, ಸಮಸ್ತರಾಗಿರುವ ಕುಜನ ದುರ್ಜನರು, ಅವರ ಕುಲ ಸಮುದಾಯ ಅದನ್ನೆಲ್ಲವನ್ನೂ ಕೂಡ ಧ್ವಂಸಗೊಳಿಸಿದಂಥವನು. ಅಂತಹ ಶ್ರೀಕೃಷ್ಣನನ್ನ ಮೂರ್ಧಾ ಪ್ರಣಮ್ಯ ಯಾಚೆ, ತಲೆಬಾಗಿ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡ್ತೇನೆ, ಕೈಜೋಡಿಸಿ ಕೇಳಿಕೊಳ್ತಾ ಇದ್ದೇನೆ.
ತದ್ವಿರಚಯ ಯದ್ಹಿತಂ ಮಮಾದ್ಯ ಹರೇ. ಎಷ್ಟು ಸೊಗಸಾದಂತಹ ಪ್ರಾರ್ಥನೆ. ದೇವರೇ, ನನಗೆ ಯಾವುದು ಒಳಿತೋ ಅದು ನಿನಗೆ ಗೊತ್ತಿದೆ, ನನಗೆ ಒಳ್ಳೆಯದು ಯಾವುದು ಅಂತನೂ ನನಗೆ ಗೊತ್ತಿಲ್ಲ. ನಾನು ಕೆಲವೊಮ್ಮೆ ಕೇಳ್ತೇನೆ, ಏನೋ ಕೇಳ್ತೇನೆ, ನಾನು ಕೇಳೋದು ನನಗೆ ಅನರ್ಥ ಆಗಿರುತ್ತೆ. ರಾವಣ ಕೇಳಿಕೊಂಡ, ಕುಂಭಕರ್ಣ ಕೇಳಿಕೊಂಡ, ವರವನ್ನೇ ಕೇಳಿಕೊಂಡದ್ದು. ಆ ವರ ಅವರಿಗೆ ಅನರ್ಥಕಾರಿ ಆಯಿತು. ನಿದ್ದೆಯನ್ನು ಕೇಳಿಕೊಂಡ ಅವನಿಗೆ ಅನರ್ಥಕಾರಿ ಆಯಿತು ಕುಂಭಕರ್ಣನಿಗೆ. ಹಾಗೆ ನಾನೇನೋ ವರ ಕೇಳ್ಕೊಂಬಿಟ್ರೆ ಅದು ನನಗೆ ಒಳ್ಳೆಯದೋ ಕೆಟ್ಟದೋ ನನಗೆ ಗೊತ್ತಿರಲ್ಲ. ನಾನೇನೋ ಕೇಳಿಕೊಳ್ಳುತ್ತೇನೆ, ಅದರಿಂದ ನನಗೆ ಅನರ್ಥ ಆದೀತು. ಆದ್ದರಿಂದ ನಾನು ಕೇಳೋದು ಒಂದೇ, ನಿನ್ನ ಹತ್ರ ಬರ್ತೇನೆ, ನಿನಗೆಲ್ಲವೂ ಕೂಡ ಗೊತ್ತಿದೆ, ನಾನೇನೋ ಗೊತ್ತಿದೆ, ನನಗೆ ಒಳ್ಳೆಯದು ಯಾವುದು ನಿನಗೆ ಗೊತ್ತಿದೆ. ಆದ್ದರಿಂದ ನನಗೆ ಒಳ್ಳೆಯದು ಯಾವುದೋ ಅದನ್ನು ನೀನು ಮಾಡು, ಅದನ್ನು ನೀನು ಅನುಗ್ರಹಿಸು. ಅಂತಹ ಒಳ್ಳೆಯ ಇಚ್ಛೆಯನ್ನು ನನ್ನ ಮನಸ್ಸಿನಲ್ಲಿ ಮೂಡುವಂತೆ ಅನುಗ್ರಹವನ್ನು ಮಾಡು. ಎಷ್ಟು ಸೊಗಸಾದ ಪ್ರಾರ್ಥನೆ. ಯತ್ ಹಿತಂ ಮಮ ಅದ್ಯ ಹರೇ. ಹೇ ಹರೇ, ಹರಿ ಅಂತ ಪರಮಾತ್ಮನನ್ನು ಕರೆಯೋದು. ಎಲ್ಲ ಪಾಪಗಳನ್ನು ಹರಿದು ಹಾಕ್ತಾನೆ, ಅಪಹಾರ ಮಾಡಿಬಿಡ್ತಾನೆ. ಆದ್ದರಿಂದ ಪರಮಾತ್ಮನನ್ನು ಹರಿ ಅಂತ ಕರೀತಾ ಇದ್ದಾರೆ. ಸಂಸಾರದಿಂದ ಮೋಚನೆ ಮಾಡುವಂತಹ ಬಿಂಬನನ್ನು ಹರಿ ಅಂತ ಕರೀತಾ ಇದ್ದಾರೆ. ಹೇ ಹರೇ, ಬಿಂಬರೂಪಿಯಾದ ಪರಮಾತ್ಮನೇ, ಮಮ ಯದ್ಹಿತಂ, ನನಗೆ ಯಾವುದು ಯೋಗ್ಯವಾದದ್ದೋ ಯಾವುದು ಹಿತಕರವಾದದ್ದೋ ಅದನ್ನು ತತ್ ವಿರಚಯ, ಅದನ್ನು ದಯಪಾಲಿಸು. ಅದ್ಯ ಇವತ್ತು ಈ ಸ್ತೋತ್ರವನ್ನು ಯಾವತ್ತು ಹೇಳಬೇಕು? ದಿನನಿತ್ಯ ಹೇಳಬೇಕು. ದಿನನಿತ್ಯ ಹೇಳಿದಾಗ ಅವತ್ತಿನ ಯೋಗ್ಯವಾದದ್ದನ್ನು ದೇವರು ಅನುಗ್ರಹ ಮಾಡ್ತಾನೆ. ಬೆಳಿಗ್ಗೆ ಎದ್ದು ಒಮ್ಮೆ ಶುದ್ಧನಾಗಿ ಈ ಸ್ತೋತ್ರವನ್ನು ಹೇಳಿಕೊಂಡ್ರೆ ಅವತ್ತಿನ ದಿವಸ ಒಳ್ಳೆಯ ರೀತಿಯಲ್ಲಿ ಆಗತ್ತೆ. ಯಾಕೆ? ಯದ್ಹಿತಂ ಅಂತ ಹೇಳಿ ಮಮ ಅದ್ಯ, ಇವತ್ತು ನನಗೆ ಯಾವುದು ಒಳ್ಳೆಯದೋ ಅದನ್ನು ನನಗೆ ದಯಪಾಲಿಸುವಂಥ ಪ್ರಾರ್ಥನೆ ಇರೋದರಿಂದ ಅವತ್ತು ದೇವರ ಅನರ್ಥ ಅನರ್ಥವನ್ನು ಮಾಡೋದಿಲ್ಲ. ಆದ್ದರಿಂದ ಯಾವತ್ತು ನಮಗೆ ಒಳ್ಳೆಯದಾಗಬೇಕೋ ಅವತ್ತು ಈ ಸ್ತೋತ್ರವನ್ನು ಹೇಳಬೇಕು. ಯಾವತ್ತು ಒಳ್ಳೆಯದಾಗಬೇಕು? ದಿನನಿತ್ಯ ಒಳ್ಳೆಯದಾಗಬೇಕು ತಾನೆ. ಹೀಗಾಗಿ ದಿನನಿತ್ಯವೂ ಹೇಳಬೇಕಾದಂತಹ ಸ್ತೋತ್ರ ವಾದಿರಾಜರು ರಚನೆ ಮಾಡಿಕೊಟ್ಟಿರುವ ಈ ದಿವ್ಯವಾಗಿರುವ ಮಂಗಲಮಯವಾಗಿರುವ ಈ ಸ್ತೋತ್ರ, ಇದನ್ನು ದಿನನಿತ್ಯವೂ ಪಠನ ಮಾಡಬೇಕು. ಕೊನೆಯ ಸಮರ್ಪಣೆ ಹಾಗೂ ಪ್ರಾರ್ಥನೆ, ಅದರ ಪದ್ಯವನ್ನು ಗಮನಿಸಿ. ಸ್ತುತಿಮಿತಿ ಪುಣ್ಯಕಥನತೆ ಪ್ರಥಿತಕೃತೆ ವಾದಿರಾಜಯತಿರಕೃತ ಸತತಂ ಪಠತಾಂ ಹಿ ಸತಾಂ ಅತಿವಿಶದಾನ್ ದೇಹಿ ಕೃಷ್ಣ ವಿತತಮತಿಂ ಅನ್ನುವ ಪ್ರಾರ್ಥನೆ. ಹೇ ಪುಣ್ಯಕಥನ, ಪರಮಾತ್ಮ ನಿನ್ನ ಮಹಿಮೆಯನ್ನ ಇತಿ ವಾದಿರಾಜ ಯತಿ ಅಕೃತ. ಇಲ್ಲಿ ಮುದ್ರೆಯನ್ನು ಹಾಕಿದ್ದಾರೆ ವಾದಿರಾಜರು. ಯಾರೋ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಅವಕಾಶ ಇಲ್ಲ. ಕನ್ನಡದ ಪದ್ಯಗಳಲ್ಲಿ ಹಯವದನ ಅಂಕಿತವನ್ನು ನಾವು ಗಮನಿಸ್ತೇವೆ. ಹಯವದನ ಅಂತ ನಾವು ಅಂಕಿತ ಬಂತು ಅಂದರೆ ವಾದಿರಾಜರದ್ದು ಅಂತ. ಸಂಸ್ಕೃತ ಪದ್ಯಗಳಲ್ಲಿ ವಾದಿರಾಜ ಅಂತನ್ನುವ ಪದವನ್ನೇ ತಮ್ಮ ಕೃತಿಗಳಲ್ಲಿ ಹೆಚ್ಚಾಗಿ ಸ್ತೋತ್ರಗಳಲ್ಲಿ ಹಾಗೂ ಕಾವ್ಯಗಳಲ್ಲಿ ವಾದಿರಾಜರು ಬಳಸಿದ್ದಾರೆ. ಹೀಗಾಗಿ ಇದು ಯಾರೋ ಮಾಡಿದ್ದಾರೆ ಅಂತನೋ ಆಪಾದನೆಯನ್ನು ಮಾಡೋದಕ್ಕೆ ಅವಕಾಶ ಇಲ್ಲ. ವಾದಿರಾಜ ಯತಿ ಅಕೃತ, ವಾದಿರಾಜ ಯತಿಗಳು ಮಾಡಿರುವಂತಹ ಒಂದು ಸ್ತೋತ್ರ ಇದು. ಎಂತಹ ಸ್ತೋತ್ರ ಇದು? ಇತಿ ಈ ರೀತಿಯಲ್ಲಿ ಸ್ತುತಿಂ ಇತಿ ಈ ರೀತಿಯಲ್ಲಿ ಸ್ತೋತ್ರವನ್ನು ಮಾಡಿದ್ದಾರೆ. ಹೇ ಪುಣ್ಯಕಥನ, ನೀನು ಎಂಥವನು? ಪುಣ್ಯಕಥನ, ಮಂಗಲಮಯವಾಗಿರುವಂತಹ ಕಥೆಯನ್ನು ಹೊಂದಿದಂಥವನು. ಪರಮಾತ್ಮನನ್ನು ಪುಣ್ಯಶ್ರವಣ ಕೀರ್ತನ ಅಂತ ಕರೀತಾ ಇದ್ದಾರೆ. ಅವನ ಬಗ್ಗೆ ಕೇಳಿದರೆ ಮಂಗಲ ಉಂಟಾಗತ್ತೆ. ಹೀಗಾಗಿ ಪರಮಾತ್ಮನ ಕಥೆ ಅದೆಲ್ಲವೂ ಕೂಡ ಮಂಗಲಮಯ. ಎಷ್ಟು ಲೀಲೆಗಳು, ಎಷ್ಟು ಅವತಾರಗಳನ್ನು ಮಾಡಿದ್ದಾನೆ ಪರಮಾತ್ಮ. ವಿಶೇಷವಾಗಿ ಈ ಕೃಷ್ಣನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಕೃಷ್ಣ ಮಾಡಿದ ಲೀಲೆಗಳನ್ನೆಲ್ಲವನ್ನೂ ಕೂಡ ನೆನಪಿಸಿಕೊಂಡು ಅದನ್ನು ಚಿಂತನೆ ಮಾಡಿದಂಥವರಿಗೆಲ್ಲರಿಗೂ ಕೂಡ ಮಂಗಲ ಆಗತ್ತೆ. ಶುಕಾಚಾರ್ಯರ ಬಾಯಿಯಿಂದ ಕೇಳಿ ಪರೀಕ್ಷಿತ ರಾಜರಿಗೆ ಸಾಕು ಅಂತ ಅನ್ನಿಸ್ತಾ ಇಲ್ಲ, ವಿಸ್ತೃತವಾಗಿ ಹೇಳಿ ಅಂತ ಪುನಃ ಪುನಃ ಕೇಳ್ತಾ ಇದ್ದಾರೆ. ಅಂತಹ ಮಂಗಲಮಯವಾಗಿರುವ ಅನೇಕ ಚರಿತ್ರೆಗಳನ್ನು ಹೊಂದಿರುವಂಥವನು ಶ್ರೀಕೃಷ್ಣ. ಪುಣ್ಯಕಥನ, ಮಂಗಲಮಯವಾಗಿರುವ ಕಥೆ ಇರುವಂಥವನೇ. ಇನ್ನೊಬ್ಬರ ಕಥೆಯನ್ನು ಕೇಳಿದರೆ ಪಾಪ ಬರುತ್ತೆ, ಕೃಷ್ಣನ ಕಥೆಯನ್ನು ಕೇಳಿದರೆ ಪುಣ್ಯ ಬರುತ್ತೆ. ಹೀಗಾಗಿ ಪುಣ್ಯಕಥನ ಅಂತ ಕೃಷ್ಣನನ್ನು ಕರೀತಾ ಇದ್ದಾರೆ. ಪ್ರಥಿತ ಕೃತೆ, ಅತ್ಯಂತ ಪ್ರಸಿದ್ಧವಾಗಿರುವ, ಎಲ್ಲ ಕಡೆ ಜಗತ್ತಿನಲ್ಲಿ ಹಬ್ಬಿರುವಂತಹ ವ್ಯಾಪಾರ ಇರುವಂತಹ ಪರಮಾತ್ಮನೇ. ಪರಮಾತ್ಮ ಅವನ ಮಹಿಮೆ ಯಾರಿಗೆ ಗೊತ್ತಿಲ್ಲ? ಸತ್ಯಲೋಕದಿಂದ ಹಿಡಿದು ಪಾತಾಳದ ತನಕ ಎಲ್ಲರಿಗೂ ಕೂಡ ಆ ಕೃಷ್ಣನ ಮಹಿಮೆ ಗೊತ್ತಿದೆ, ಕೃಷ್ಣನ ವ್ಯಾಪಾರ ಗೊತ್ತಿದೆ. ಅಂತಹ ಪ್ರಸಿದ್ಧವಾಗಿರುವಂತಹ ವ್ಯಾಪಾರ ಇರುವಂತಹ ಪರಮಾತ್ಮನೇ ವಾದಿರಾಜ ಯತಿ ಅಕೃತ. ವಾದಿರಾಜರು, ವಾದಿರಾಜರೆಂಬುವ ಯತಿಗಳು, ಸನ್ಯಾಸಿಗಳು ಮಾಡಿರುವಂತಹ ಸ್ತುತಿ ಇದು. ಅವರು ಅಂಥವರೇ ಪ್ರಥಿತ ಕೃತಿಯಾಗಿದ್ದಾರೆ, ಪ್ರಸಿದ್ಧವಾದಂತಹ ವ್ಯಾಪಾರ ಉಳ್ಳವರಾಗಿದ್ದಾರೆ. ಕೃತಿ ಅಂದರೆ ಧನ್ಯರಾಗಿದ್ದಾರೆ ಅಂತ ಅನ್ನೋ ಅಭಿಪ್ರಾಯ. ಅಂತಹ ವಾದಿರಾಜರು ಮಾಡಿರುವಂತಹ ಸ್ತೋತ್ರ ಸತತಂ ಪಠತಾಂ ಹಿ ಸತಾಂ, ಇದು ಸ್ತೋತ್ರವನ್ನು ಮಾಡಿದ್ದು ಅಂತ ಹೇಳಿ ಮುಗಿಸಿ ಅದಕ್ಕೆ ಕೊನೆಯಲ್ಲಿ ಫಲಶ್ರುತಿಯನ್ನು ಹೇಳ್ತಾರೆ. ಫಲಶ್ರುತಿಯನ್ನು ಸತತಂ ಪಠತಾಂ ಹಿ ಸತಾಂ ಅತಿ ವಿಶದಾನ್ ದೇಹಿ ಕೃಷ್ಣ ವಿತತ ಮತಿಂ. ಇದನ್ನು ಪಠಿಸುವವರಿಗೆ ಹೀಗಾಗತ್ತೆ ಅಂತ ಹೇಳೋದಕ್ಕಿಂತ ಪರಮಾತ್ಮನೇ ಶ್ರೀಕೃಷ್ಣ, ಕೃಷ್ಣನಲ್ಲೇ ಪ್ರಾರ್ಥನೆ, ಅದು ಕೂಡ ಕೃಷ್ಣನೇ ಯಾರು ಇದನ್ನು ಪಠಿಸ್ತಾರೋ, ಯಾರು ಇದನ್ನು ಹೇಳ್ತಾರೋ ಅಂಥವರಿಗೆ ದಿವ್ಯ ಜ್ಞಾನವನ್ನು ಕರುಣಿಸು ಅಂತನ್ನುವ ಪ್ರಾರ್ಥನೆ. ಸತತಂ ಪಠತಾಂ ಹಿ ಸತಾಂ, ನಿರಂತರವಾಗಿ ಯಾರು ಪಠಿಸ್ತಾರೆ ಅಂಥವರಿಗೆ ಇಲ್ಲಿ ಅತಿವಿಶದಾಂ, ಅತಿವಿಶದಾಂ ಅಂತನ್ನುವ ಶಬ್ದ ಇದೆ. ಇದು ಬಹಳ ಸೊಗಸಾಗಿರುವ ಶಬ್ದ. ಮಧ್ಯದಲ್ಲಿ ಈ ಶಬ್ದವನ್ನು ಬಳಸಿದ್ದಾರೆ. ಅದು ವಿತತ ಮತಿಂ ಅಂತ ಮುಂದೆ ಇದೆ, ಮೊದಲಿಗೆ ಸ್ತುತಿಂ ಅಂತ ಇದೆ. ಅತಿ ವಿಶದಾಂ, ಅತ್ಯಂತ ವಿಪುಲವಾಗಿರುವ ವಿತತ ಮತಿಂ ಅಂತ ಒಂದರ್ಥ ಆದರೆ, ಅತಿ ವಿಶದಾಂ ಅಂತನ್ನೋದು ಹಿಂದೆ ಸ್ತುತಿಂ ಅಂತನ್ನೋದಕ್ಕನ್ವಯ. ಈ ಸ್ತೋತ್ರವನ್ನು ವಾದಿರಾಜ ಯತಿ ಅಕೃತ, ವಾದಿರಾಜ ಯತಿಗಳು ಮಾಡಿದಂತಹ ಈ ಸ್ತೋತ್ರವನ್ನು, ಎಂತಹ ಸ್ತೋತ್ರ ಅಂದರೆ ಅತಿ ವಿಶದಾಂ ಸ್ತುತಿಂ, ಅತ್ಯಂತ ವಿಶದವಾದಂತಹ ಈ ಸ್ತೋತ್ರವನ್ನು. ವಿತತ ಮತಿಂ ಅಂತ ಹೇಳಿದ್ದರಿಂದ, ವಿಪುಲವಾದ ಮತಿ ಅಂತ ಹೇಳಿದ್ದರಿಂದ ಮತ್ತೆ ಅತಿವಿಶದ ಅಂತ ಹೇಳಬೇಕಾಗಿಲ್ಲ. ಆದ್ದರಿಂದ ಅತಿವಿಶದ ಅಂತನ್ನುವ ಶಬ್ದವನ್ನು ಸ್ತುತಿ ಅಂತನ್ನೋದಕ್ಕೆ ಅನ್ವಯ ಮಾಡಿದರೆ ಇನ್ನೂ ಹೆಚ್ಚು ಸುಂದರ. ಅವಾಗೇನರ್ಥ ಆಗತ್ತೆ ನೋಡಲಿಕ್ಕೆ? ಈ ಸ್ತೋತ್ರ ಬಹಳ ಪುಟ್ಟದು. ಈ ಸ್ತೋತ್ರ ಇದು ಕೊನೆಯ ಫಲಶ್ರುತಿಯನ್ನು ಬಿಟ್ಟರೆ ಇರೋದು ಎಂಟು ಶ್ಲೋಕ, ಫಲಶ್ರುತಿಯನ್ನು ಸೇರಿಸಿದರೆ ಒಂಬತ್ತು ಶ್ಲೋಕ. ನೋಡಲಿಕ್ಕೆ ಈ ಸ್ತೋತ್ರ ಬಹಳ ಚಿಕ್ಕದು, ಆದರೆ ಇದು ಅತಿವಿಶದಾಂ, ಅತ್ಯಂತ ವಿಸ್ತೃತವಾಗಿದೆ. ಹೇಗೆ ವಿಸ್ತೃತವಾಗಿದೆ? ಶಬ್ದದಿಂದ ವಿಸ್ತೃತ ಅಂತೂ ಆಗಲಿಲ್ಲ, ಅರ್ಥದಿಂದ ವಿಸ್ತೃತವಾಗಿದೆ ಅಂತ ಅಭಿಪ್ರಾಯ. ಬಹಳ ಅರ್ಥಗಂಭೀರವಾಗಿರುವಂಥದ್ದು, ಬಹಳ ಅರ್ಥದಿಂದ ಕೂಡಿರುವಂತಹ ಈ ಕೃತಿಯನ್ನು ಯಾರು ಪಠಿಸ್ತಾರೋ ಅವರಿಗೆ ಹೇ ಪರಮಾತ್ಮ ಶ್ರೀಕೃಷ್ಣ, ನೀನು ಅನುಗ್ರಹವನ್ನು ಮಾಡಬೇಕು. ಯಾವ ರೀತಿ ಅನುಗ್ರಹವನ್ನು ಮಾಡಬೇಕು? ವಿತತ ಮತಿಂ, ವಿಪುಲವಾದಂತಹ ಜ್ಞಾನವನ್ನು ಕೊಡಬೇಕು ಅಂತನ್ನುವ ಪ್ರಾರ್ಥನೆ. ಜ್ಞಾನ ಪರಮಾತ್ಮನನ್ನು ಹೊಂದೋದಕ್ಕೆ, ಮೆಚ್ಚಿಸೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಜ್ಞಾನ. ಜ್ಞಾನವೇ ಮುಖ್ಯವಾದಂತಹ ಸಾಧನವೇ ಹೊರತು ಮತ್ತಿನುಳಿದಂತಹ ಐಶ್ವರ್ಯ, ಸ್ಥಾನಮಾನಗಳು ಯಾವುದೂ ಕೂಡ ಅಲ್ಲ. ಅದು ಯಾವುದರಿಂದ ಪರಮಾತ್ಮ ಮೆಚ್ಚೋದಿಲ್ಲ. ಪರಮಾತ್ಮ ಮೆಚ್ಚೋದು ಜ್ಞಾನೀ ಪ್ರಿಯತಮಃ ಅಂತ ಕೃಷ್ಣ ಹೇಳಿರುವಂತೆ ಜ್ಞಾನದಿಂದ ಮೆಚ್ಚುತ್ತಾ ಇದ್ದಾನೆ. ಜ್ಞಾನಿ ಪರಮಾತ್ಮನಿಗೆ ಪ್ರಿಯನಾಗ್ತಾ ಇದ್ದಾನೆ. ಆದ್ದರಿಂದ ಪರಮಾತ್ಮನನ್ನು ಮೆಚ್ಚಿಸೋದಕ್ಕೆ, ಸಂಸಾರದಿಂದ ಬಿಡುಗಡೆಯನ್ನು ಹೊಂದೋದಕ್ಕೆ ಬೇಕಾಗಿರುವಂಥದ್ದು ಜ್ಞಾನ. ಅದಕ್ಕಿಂತ ದೊಡ್ಡ ಸಂಪತ್ತು ಯಾವುದಿದೆ? ಆದ್ದರಿಂದ ಅಂತಹ ಜ್ಞಾನ ಸಂಪತ್ತನ್ನು ಪರಮಾತ್ಮ ಕರುಣಿಸಲಿ. ಪರಮಾತ್ಮ ಕರುಣಿಸ್ತಾನೆ. ಎಷ್ಟು ಚೆನ್ನಾಗಿದೆ ನೋಡಿ. ಇಂತಹ ಸ್ತೋತ್ರವನ್ನು ಪಠಿಸುವವರಿಗೆ ಪರಮಾತ್ಮ ದಿವ್ಯಜ್ಞಾನವನ್ನು ಕರುಣಿಸಲಿ, ಕರುಣಿಸ್ತಾ ಇದ್ದಾನೆ ಅನ್ನುವ ಮಾತನ್ನು ಹೇಳ್ತಾರೆ. ಇಂತಹ ಸ್ತೋತ್ರ ಎಲ್ಲ ಸಜ್ಜನರಿಗೂ ವಿಪುಲವಾದ ಜ್ಞಾನವನ್ನು ಕೊಡುವಂತಹ ಈ ಸ್ತೋತ್ರವನ್ನು ಪಠನೆ ಮಾಡಿದರೆ ಜ್ಞಾನ ಸಿಗತ್ತೆ ಅಂತಂದರೆ ವಾದಿರಾಜರು ಎಂತಹ ಜ್ಞಾನಿಗಳು ಅಂತನ್ನೋದು ಗೊತ್ತಾಗತ್ತೆ. ಅವರ ಸ್ತೋತ್ರವನ್ನು, ಅವರು ರಚನೆ ಮಾಡಿರುವ ಸ್ತೋತ್ರವನ್ನು ಹೇಳಿದರೆ ಸಾಕು ಜ್ಞಾನ ಬರುತ್ತೆ ಅಂತಂದರೆ ಅವರ ಜ್ಞಾನದ ಮಟ್ಟ ಎಂಥದ್ದು, ಅವರು ಯಾರು ಯಾವ ಸ್ಥಾನದಲ್ಲಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಅಂತಹ ಜ್ಞಾನದಿಂದ ಗಂಭೀರರಾಗಿರುವ ವಾದಿರಾಜರು, ಅವರಲ್ಲಿ ಇಂದ್ರಿಯ ಪಾಠವ ಸಹಜವಾಗಿಯೇ ಇದೆ.
ಅವರಲ್ಲಿ ದೇಹ ದಕ್ಷತೆ ಎಷ್ಟು ಚೆನ್ನಾಗಿದೆ, ನೂರಿಪ್ಪತ್ತು ವರ್ಷಗಳ ತನಕ ಚೆನ್ನಾಗಿದ್ದವರು ಶಿಷ್ಯರಿಗೆ ಇನ್ನು ಪರ್ಯಾಯ ಮಾಡಲಿಕ್ಕಾಗತ್ತೋ ಇಲ್ಲೋ ಅಂತನ್ನುವ ಹಂತ ಮೂಡಿದಾಗ ಅವರು ಒಂದು ರೂಪದಿಂದ ಶಿಷ್ಯರಲ್ಲಿ ಸನ್ನಿಹಿತರಾಗಿದ್ದು ಉಡುಪಿಯಲ್ಲಿ ಐದನೇ ಪರ್ಯಾಯ. ಆ ರೀತಿಯಲ್ಲಿ ವೇದವೇದ್ಯರು ಆ ಪರ್ಯಾಯವನ್ನು ಮಾಡುವಾಗ ವಾದಿರಾಜರು ಅಲ್ಲಿ ಸನ್ನಿಹಿತರಾಗಿದ್ದಾರೆ ಅಂತ. ಹಾಗೆ ಅಂತಹ ಸಾಮರ್ಥ್ಯ ಇರುವ, ಇನ್ನೊಬ್ಬರಲ್ಲಿ ನಿಂತು ಪರ್ಯಾಯವನ್ನು ನಡೆಸುವ ದಕ್ಷತೆ ಇರುವಂತಹ ವ್ಯಕ್ತಿಗಳು ಸೋದಾ ಕ್ಷೇತ್ರದಲ್ಲಿ ಅಂತಹ ವೈಭವದಿಂದ ಶ್ರೀಕೃಷ್ಣನ ಆ ತ್ರಿವಿಕ್ರಮದೇವರ ಆರಾಧನೆಯನ್ನು ಮಾಡುವಂತಹ ದಕ್ಷತೆ ಇರುವ ಅವರಿಗೆ ಇಂದ್ರಿಯ ಪಾಠವಿರಲಿಲ್ಲ ಅಂತ ಹೇಳಿದರೆ ಹಾಸ್ಯಾಸ್ಪದ ಆಗತ್ತೆ. ಒಳ್ಳೆ ಇಂದ್ರಿಯಗಳ ದಕ್ಷತೆ, ಈ ಸ್ತೋತ್ರವನ್ನು ಹೇಳಿದವರಿಗೆ ಇಂದ್ರಿಯ ದಕ್ಷತೆ ಅನ್ನೋದು ಬರುತ್ತೆ. ಅದನ್ನು ಫಲಶ್ರುತಿಯನ್ನಾಗಿಯೂ ಹೇಳದೇನೆ ವಾದಿರಾಜರು ವಿಪುಲ ಜ್ಞಾನ ಅಂತ ಹೇಳುವ ಮುಖಾಂತರ ಇದು ಸೀಮಿತ ಅಲ್ಲ. ಕೆಲವರಿಗೆ ಮಾತ್ರ ಇಂದ್ರಿಯ ದಕ್ಷತೆ ಇಲ್ಲದೆ ಇದ್ದವರು, ಕಣ್ಣು ಸರಿ ಕಾಣದೇ ಇದ್ದವರು ಮಾತ್ರ ಅವರಿಗಾಗಿರುವಂತಹ ಇದು ಕಣ್ಣಿನ ಔಷಧಿ ಅಂತ ಭಾವಿಸಬೇಡಿ. ಇದು ಎಲ್ಲರಿಗೂ ಕೂಡ ಚೈತನ್ಯಪ್ರದವಾಗಿರುವಂತಹ ದಿವ್ಯ ಸ್ತೋತ್ರವಾಗಿದೆ. ಸರಸ ಭಾರತಿ ವಿಲಾಸದಲ್ಲಿ ವಾದಿರಾಜರೊಂದು ಮಾತನ್ನು ಹೇಳ್ತಾರೆ. ಪರಮಾತ್ಮ ಹಯಾಸ್ಯತೆ ದಯಾ ಪೀಯೂಷಜಯ ಜೀವಯ ಅನಯ ಅನಲ್ಪ ದರ್ಪ ಕಂದರ್ಪ ಶಕ್ಯ ಸರ್ಪಾದುಪಪ್ಲುತಂ ಹಯಾಸ್ಯತೆ ದಯಾ ಪೀಯೂಷಜಯ ಜೀವಯ ಅನಯ. ಕಾಮದ ಬಾಧೆಯಿಂದ ಬಳಲ್ತಾ ಇರುವಂತಹ ಸಂಸಾರದಲ್ಲಿರುವ ಜನರಿಗೆ ಅವರನ್ನು ಎಬ್ಬಿಸೋದಕ್ಕೆ, ಹೇಗೆ ಸರ್ಪ ಕಚ್ಚಿದಾಗ ವಿಷ ಹರಡಿಬಿಡುತ್ತೆ, ಹಾಗೆ ಕಾಮ ಸರ್ಪ ಕಚ್ಚಿಬಿಟ್ಟಿದೆ. ಹೀಗಾಗಿ ಜನರಿಗೆಲ್ಲರಿಗೂ ಕೂಡ ಇರುವ ಮನಸ್ಸಿನಲ್ಲಿರುವ ದುರಾಸೆಗಳು ಅದೆಲ್ಲವೂ ಕೂಡ ವಿಷದಂತೆ ಎಲ್ಲ ಹಬ್ಬಿಕೊಂಡು ಬಿಟ್ಟಿದೆ, ಜೀವನ ಇಡೀ ವ್ಯಾಪಿಸಿಕೊಂಡು ಬಿಟ್ಟಿದೆ. ಅಂತಹ ವಿಷದ ಬಾಧೆ ಇರುವಂತಹ ಜನರನ್ನು ಅಮೃತದಿಂದ ಉಜ್ಜೀವನಗೊಳಿಸಬೇಕು. ಅಮೃತ ಯಾವುದು ಅಂತಂದರೆ ನಿನ್ನ ಕರುಣೆಯ ಕಡಲಿನಿಂದ ಬಂದಿರುವಂತಹ ಈ ಸರಸ ಭಾರತಿ ವಿಲಾಸ ಎಂಬುವಂಥದ್ದೇ ಅಮೃತ. ಆ ಅಮೃತದಿಂದ ಅವರನ್ನು ಉಜ್ಜೀವನಗೊಳಿಸುವಂತನ್ನೋ ಪ್ರಾರ್ಥನೆಯನ್ನು ವಾದಿರಾಜರು ಇಡ್ತಾರೆ. ಅಂದರೆ ವಾದಿರಾಜರ ಒಂದೊಂದು ಸ್ತೋತ್ರದಲ್ಲಿ, ಒಂದೊಂದು ಕೃತಿಯಲ್ಲಿ ಅಂತಹ ಶಕ್ತಿ ಇದೆ. ಈ ಕೃತಿಯನ್ನು ಚಿಂತನೆ ಮಾಡುವವರಿಗೆ ಕಾಮ ಬಾಧೆ ಪರಿಹಾರ ಆಗತ್ತೆ ಅಂತಂದರೆ ವಾದಿರಾಜರಿಗೆ ಅಂತಹ ಬಾಧೆಗಳಿವೆ ಅಂತ ಭಾವಿಸಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಹೀಗಾಗಿ ವಾದಿರಾಜರ ಸ್ತೋತ್ರವನ್ನು ಪಠಿಸುವವರಿಗೆ ಬಾಹ್ಯ ಚಕ್ಷುಸ್ಸೂ ದೊರೆಯತ್ತೆ, ಅಂತರ ಚಕ್ಷುಸ್ಸೂ ದೊರೆಯತ್ತೆ. ಮುಂದೆ ವೃಂದಾವನಾಚಾರ್ಯರ ಕಾಲದಲ್ಲಿ, ವಾದಿರಾಜರ ಪರಂಪರೆಯಲ್ಲಿ ಬಂದಿರುವಂತಹ ವೃಂದಾವನಾಚಾರ್ಯರ ಕಾಲದಲ್ಲಿ ಒಬ್ಬ ವೃದ್ಧರಿಗೆ ಕಣ್ಣು ಕಾಣದೇ ಹೋದಾಗ ವೃಂದಾವನಾಚಾರ್ಯರು ಈ ಸ್ತೋತ್ರವನ್ನು ನೀನು ಪಠಿಸು ಅಂತ ಕೊಡ್ತಾರೆ.
ಅವರು ಸಾವಿರ ಬಾರಿ ಪಠಿಸ್ತಾರೆ. ಅಷ್ಟೋತ್ತರ ಸಹಸ್ರ ಆವರ್ತನೆಯನ್ನು ಮಾಡಿದಾಗ ಅವರಿಗೆ ಒಳ್ಳೆಯ ಕಣ್ಣು ಬಂದಿದೆ ಅಂತನೋ ಇತಿಹಾಸ ಇದೆ. ಹೀಗಿರುವಾಗ ಯಾವ ಸ್ತೋತ್ರವನ್ನು ವಾದಿರಾಜರು ಮಾಡಿರುವ ಸ್ತೋತ್ರವನ್ನು ಪಠಿಸಿದವರಿಗೆ ಒಳ್ಳೆಯ ಕಣ್ಣು ಬರ್ತದೆ ಅಂತನ್ನುವಾಗ ವಾದಿರಾಜರಿಗೆ ಕಣ್ಣು ಸರಿ ಕಾಣಿಸ್ತಾ ಇರಲಿಲ್ಲ ಅಂತ ಹೇಗೆ ಹೇಳಲಿಕ್ಕೆ ಸಾಧ್ಯ ಇದೆ? ಅಂತಹ ದಿವ್ಯ ಜ್ಞಾನ ಇರುವಂತಹ, ಆಂತರ ಬಾಹ್ಯ ಜ್ಞಾನ ಎಲ್ಲವೂ ಕೂಡ ಚೆನ್ನಾಗಿರುವ ಆ ವಾದಿರಾಜರ ಪರಮಾನುಗ್ರಹ, ಪೂರ್ಣಾನುಗ್ರಹ ಎಲ್ಲ ಸದ್ಭಕ್ತರಿಗೆ ಆಗಬೇಕು. ಅದಕ್ಕಾಗಿ ನಾವು ನಿತ್ಯವೂ ಕೂಡ ಇಂತಹ ದಿವ್ಯ ಸ್ತೋತ್ರವನ್ನು ಪಠಿಸಬೇಕು. ಇದರ ಮನನವನ್ನು ಮಾಡೋಣ, ಅರ್ಥಾನುಸಂಧಾನವನ್ನು ಮಾಡೋಣ. ಶಬ್ದಗಳು ಸರಳವಾಗಿ ಸುಲಲಿತವಾಗಿವೆ. ಸುಂದರವಾದ ಈ ಸ್ತೋತ್ರವನ್ನು ನಿತ್ಯವೂ ಕೂಡ ಪಠಿಸಿ ವಾದಿರಾಜರ ಹಾಗೂ ಶ್ರೀಕೃಷ್ಣನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿ ನಾವು ಉತ್ತಮವಾದಂತಹ ಜ್ಞಾನ ಸಂಪತ್ತನ್ನು, ಇಂದ್ರಿಯಗಳ ಪಾಠವನ್ನು, ದೇಹದ ದಕ್ಷತೆಯನ್ನು ಪಡೆಯುವಂತಾಗಲಿ ಅಂತ ಪ್ರಾರ್ಥಿಸ್ತಾ jnanagamya ದಿಂದ ನಡೀತಾ ಇರುವಂತಹ ಈ ಕೃಷ್ಣಸ್ತುತಿಯ ಚಿಂತನೆಗೆ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಯುತರಾದ ಅರುಣ ವತ್ಸ ಅವರು, ಅವರ ಪರಿವಾರದವರೆಲ್ಲರಿಗೂ ಕೂಡ ವಿಶೇಷವಾಗಿ ಗುರುರಾಜರ ಅವರಿಂದ ಆರಾಧ್ಯರಾಗಿರುವಂತಹ ಶ್ರೀಕೃಷ್ಣನ ಅನುಗ್ರಹವಾಗಲಿ ಹಾಗೂ ಇದನ್ನು ಆಲಿಸಿರುವ ಎಲ್ಲ ಭಗವದ್ಭಕ್ತರಿಗೂ ಕೂಡ ವಾದಿರಾಜ ಗುರುಗಳ ಹಾಗೂ ಶ್ರೀಕೃಷ್ಣನ ಅನುಗ್ರಹವನ್ನು ಪ್ರಾರ್ಥಿಸ್ತಾ ಎರಡು ಮಾತನ್ನು ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.